ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ತಾಲೂಕಿನಾದ್ಯಂತ ಭಕ್ತಿ ಸಡಗರ ಸಂಭ್ರಮದಿಂದ ನಡೆದ ನಾಗರ ಪಂಚಮಿ ಹಬ್ಬ. ಪುರಾಣ ಪ್ರಸಿದ್ಧ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತ ಸಮೂಹ. ದಿಟ ನಾಗರಕ್ಕೆ ಹಾಲು ಎರೆದು ಭಕ್ತಿ ಸಮರ್ಪಿಸಿದ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ವಾರಸುದಾರರಿಲ್ಲದೆ ನಾಯಿದಾಳಿಗೆ ತುತ್ತಾಗುತ್ತಿರುವ ಕರು. ಕುಸಿಯುವ ಹಂತಕ್ಕೆ ತಲುಪಿರುವ ಕೆಂಚಗದ್ದೆಯ ಚೌಡಿಗುಂಡಿ ಸೇತುವೆ. ಹೃದಯಾಘಾತದಿಂದ ನಿಧನರಾದ ಉದ್ಯಮಿ ಶಶಿಕಾಂತ್ ಕೋರಿ. ದರೋಡೆಕೋರರ ಹೆಡೆಮುರಿ ಕಟ್ಟಿದ ಶಿರಸಿ ಪೊಲೀಸರು. ಬಂಗಾರ ತೋರಿಸಿ ದರೋಡೆ ಮಾಡಿದ ಐವರು ನಗದು ಸಮೇತ ಬಂಧನ. ಮಳಲಗಾಂವ್ ಗದ್ದೆ ತೋಟಕ್ಕೆ ಲಗ್ಗೆ ಹಾಕಿರುವ ಕೋಣ, ಪಟಾಕಿ ಸಿಡಿಸಿ ಕಾರ್ಯಾಚರಣೆ ನಡೆಸಿರುವ ಅರಣ್ಯ ಇಲಾಖೆ. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರರಾಗಿ ಎನ್ಎಸ್ಯುಐನ ಪ್ರಮುಖ ಅಮೋದ ಸಿರ್ಸಿಕರ್. ಗ್ರಾಮ ಸಭೆಯಲ್ಲಿ ಆರು ಕೊಠಡಿಗಳ ಉದ್ಘಾಟನೆ ನೆರವೇರಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಟರಾಜ್ ಹೊಸೂರ್.
ಹಿಂದೂಗಳ ಆರಾಧ್ಯ ದೇವರಾದ ನಾಗರ ಪಂಚಮಿ ಹಬ್ಬವನ್ನು ದೇಶದಾದ್ಯಂತ ಭಕ್ತಿ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಸಿರ್ಸಿಯ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಭಕ್ತಿಯಿಂದ ಆಚರಿಸಲು ಭಕ್ತರ ದಂಡೆ ಹರಿದು ಬಂದಿತ್ತು. ಭಕ್ತರು ನಾಗಪ್ಪನ ಕಟ್ಟೆಗೆ ಹಾಲೆರೆದು ತಮ್ಮ ಭಕ್ತಿಯನ್ನು ಸಮರ್ಪಿಸುತ್ತಿರುವ ದೃಶ್ಯ ಸಾಮಾನ್ಯವಾಗಿ ಬಿಟ್ಟಿತ್ತು. ಬೆಳಗ್ಗೆ ಐದು ಗಂಟೆಯಿಂದಲೇ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭಕ್ತರು ಬಂದು ಪೂಜೆ ಸಮರ್ಪಿಸಲಾಗಿದ್ದು, ಮುಖ್ಯ ಹೆದ್ದಾರಿ ಕುಮಟಾ ರಸ್ತೆಯಲ್ಲಿ ಭಕ್ತರಿಂದ ಜನಜಂಗುಳಿ ಉಂಟಾಗಿತ್ತು. ಪೊಲೀಸರ ರಕ್ಷಣೆಯಲ್ಲಿ ಭಕ್ತರು ಸರತಿ ಸಾಲಿನಲ್ಲಿ ನಾಗಪ್ಪನಿಗೆ ಹಾಲೆರೆದು ಭಕ್ತಿ ಸಮರ್ಪಿಸಿದ್ದಾರೆ.
ಅಲ್ಲಿ ಆಟೋದಲ್ಲಿ ಅಲ್ಲಿ ಮನೆ ಮೆಟ್ಲು ಗೇಟ್ ಉಂಟಲ್ಲ.
ಸಾವಕಾಶ ಸಾವಕಾಶ ಬೀಳ್ತಿ.
ಉತ್ತರ ಕನ್ನಡ ಜಿಲ್ಲೆಯ ಸ್ನೇಕ್ ಸ್ಟಾರ್ ಖ್ಯಾತಿಯ ಸಿರ್ಸಿಯ ಪ್ರಶಾಂತ್ ಹುಲೇಕಲ್ ಇವರು ಬಹಳಷ್ಟು ವರ್ಷಗಳ ಹಿಂದಿನಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯದಂತೆ ಈ ವರ್ಷವೂ ಕೂಡ ನಾಗರ ಪಂಚಮಿ ಹಬ್ಬದ ಸಂದರ್ಭದಲ್ಲಿ ತಮ್ಮ ಮನೆಯಲ್ಲಿ ಜೋಡಿ ಜೀವಂತ ಹಾವಿಗೆ ಪೂಜೆ ಮಾಡಿದರು. ಪೂಜೆಯಲ್ಲಿ ಹಲವಾರು ಭಕ್ತರು ಪಾಲ್ಗೊಂಡು ದಿಟ್ಟನಾಗರ ಹಾವಿಗೆ ಪೂಜೆ ಮಾಡಿ ಹಾಲೆರೆದು ಭಕ್ತಿ ಸಮರ್ಪಿಸಿದರು.
ಈ ಸುಬ್ರಹ್ಮಣ್ಯ ದೇವಸ್ಥಾನ ಭಯಂಕರ ರಶ್ ಅದ. ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ದೇವಸ್ಥಾನ.
ಮುಗ್ಗು ನಮ್ಮ ನೀಲಕಂಠ.
ಈಗ.
ಹಲೋ ಆಯ್ತಾ? ಹ್ಞೂ, ಹಾಲು ಕೈಯಲ್ಲಿ ಚಮಚ ತಗೋ, ಚಮಚ ಕೈಯಲ್ಲಿ ತಗೋ. ಹಾಲು ಹಾಲು. ಹಲೋ, ಸಾಕು. ಆಮೇಲೆ
ಅವ್ನು ನಂಗೆ ಅವ್ರದ್ದು ಹೆದರಿಕೆ ಹೋಗ್ಬಿಡ್ತಾನ.
ಶಿರಸಿ ಮರಾಠಿಕೊಪ್ಪದ ರಾಜಧಾನಿ ಓಣಿಯಲ್ಲಿ ಬಿಡಾಡಿ ಹಸುವೊಂದು ಕರು ಹಾಕಿದ್ದು, ನಾಯಿಗಳು ಈ ಕರುವಿನ ಮೇಲೆ ದಾಳಿ ನಡೆಸುವ ಸಾಧ್ಯತೆ ಇದೆ. ಕೂಡಲೇ ವಾರಸುದಾರರು ಕರುವಿನ ರಕ್ಷಣೆ ಮಾಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಏ ಅಲ್ಲಿ ರಕ್ತ ನೋಡು ಪಾಪ, ಕರಿ ನೋಡು, ಕರಿ ಅವ್ರನ್ನ.
ಹ್ಞೂ ಅಲ್ಲ, ಯಾರು ಗೊತ್ತಿಲ್ಲ, ಸುಮ್ಮನೆ
ಅಲ್ಲದೆ ಅಲ್ಲಿ ನೋಡ್ದೆ ರಕ್ತ ಶಿ ಪಾಪ, ಅದೆಲ್ಲೇ ಬಿದ್ದತಂಗ.
ಸುಮ್ಮನಿರಪ್ಪ.
ತಾಲೂಕಿನ ಕೆಂಚಗದ್ದೆಯ ಚೌಡಿಗುಂಡಿ ಸೇತುವೆಯು ಒಂದು ಬದಿ ಭಾಗವು ಕುಸಿಯುವ ಹಂತ ತಲುಪಿದ್ದು, ಇದರಿಂದ ಕುಳುವೆ ಕೆಂಚಗದ್ದೆ ಸಂಪರ್ಕ ಕಡಿತಗೊಳ್ಳುವ ಸಾಧ್ಯತೆ ಎದುರಾಗಿದೆ. ಕುಳುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೌಡಿಗುಂಡಿ ಹಳೆಯ ಸೇತುವೆಯು ಶಿಥಿಲಾವಸ್ಥೆ ತಲುಪಿದೆ. ಸೇತುವೆ ಕೆಳಭಾಗದಲ್ಲಿ ಹಾಕಿರುವ ಕಬ್ಬಿಣದ ಸರಳು ಕಾಣಿಸುತ್ತಿದೆ. ಒಂದು ಕಡೆ ಈಗಾಗಲೇ ಪಿಚ್ಚಿಂಗ್ ಕುಸಿದಿದ್ದು, ಯಾವುದೇ ಸಂದರ್ಭದಲ್ಲಿ ಪೂರ್ಣ ಸೇತುವೆ ಕುಸಿದು ಸಂಪರ್ಕ ಕಡಿದುಕೊಳ್ಳುವ ಸಾಧ್ಯತೆ ಇದೆ. ಕಾರಣ ತುರ್ತು ದುರಸ್ತಿಗೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿದೆ. ಕುಳುವೆ ಕೆಂಚಗದ್ದೆಯ ಮುಖ್ಯ ರಸ್ತೆ ಸೇತುವೆ ಕುಸಿದು ಬಿಟ್ಟರೆ ನೂರಾರು ಮನೆಗಳ ಸಂಪರ್ಕ ಕಡಿತವಾಗುವುದರ ಜೊತೆಗೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗೆ ತೆರಳುವ ವಿದ್ಯಾರ್ಥಿಗಳು ಹದಿನೈದು ಕಿಲೋಮೀಟರ್ ಸುತ್ತ ಬಳಸಿ ಶಾಲೆಗಳಿಗೆ ತೆರಳಬೇಕಾಗುತ್ತದೆ. ಈ ಕಾರಣದಿಂದ ತುರ್ತು ದುರಸ್ತಿ ಮಾಡಬೇಕಾದ ಅನಿವಾರ್ಯತೆ ಇದೆ ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಶಿರಸಿಯ ಪ್ರಸಿದ್ಧ ಶ್ರೀ ಮಹಾಲಕ್ಷ್ಮಿ ಟ್ರಾನ್ಸ್ಪೋರ್ಟ್ ಹಾಗೂ ಶ್ರೀ ಮಹಾಲಕ್ಷ್ಮಿ ಅಗ್ರೋ ಸೇಲ್ಸ್ ಪಶುಆಹಾರ ವಿತರಕರು ಹಾಗೂ ಶ್ರೀ ಬಸವೇಶ್ವರ ಕೋಆಪರೇಟಿವ್ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾಗಿದ್ದ ಶಶಿಕಾಂತ್ ಪುಟ್ಟಪ್ಪ ಕೋರಿ ಅರವತ್ನಾಲ್ಕು ವರ್ಷ ಇವರು ಹೃದಯಾಘಾತದಿಂದಾಗಿ ಆಗಸ್ಟ್ ಹತ್ತರ ಬೆಳಗ್ಗೆ ನಿಧನರಾದರು. ಮೃತರು ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಹಾಗೂ ಬಂಧು ಬಳಗದವರನ್ನು ಅಗಲಿದ್ದಾರೆ. ಸಿಪ್ಪಿ ಬಜಾರ್ ನಿವಾಸಿಯಾಗಿದ್ದ ಮೃತರು ಪ್ರಸಿದ್ಧ ಟ್ರಾನ್ಸ್ಪೋರ್ಟ್ ಉದ್ಯಮಿಯಾಗಿ ತಮ್ಮನ್ನು ಗುರುತಿಸಿಕೊಂಡಿದ್ದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತಲ್ಲಣಗೊಳಿಸಿದ್ದ ಸಿರ್ಸಿ ತಾಲೂಕಿನ ಮಳಲ್ಗಾಂವ್ ಅರಣ್ಯದಲ್ಲಿ ನಡೆದ ದರೋಡೆ ಪ್ರಕರಣವನ್ನು ಅತಿ ಶೀಘ್ರದಲ್ಲಿ ಪೊಲೀಸರು ಭೇದಿಸಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಇರುವರು ಆರೋಪಿಗಳು ಸೇರಿದಂತೆ ಫಿರ್ಯಾದಿದಾರರಿಂದ ದೋಚಿದ್ದ ಒಂಬತ್ತು ಲಕ್ಷ ಹಣದ ಪೈಕಿ ಸುಮಾರು ಏಳು ಲಕ್ಷದ ಅರವತ್ಮೂರು ಸಾವಿರ ರೂಪಾಯಿ ಹಣವನ್ನು ಹಾಗೂ ಮೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ನಾಗಪ್ಪ ದೊಡ್ಡನಾರಾಯಣ ಕೊರ್ಚರ್, ಅವಿನಾಶ್ ಕೊಟ್ರೇಶ್ ನಿಸ್ಸಮರ್, ಮೊಹಮ್ಮದ್ ಜಾಫರ್ ಬಳಗ ಸಂಜು, ಕೆಆರ್ ರಾಮಣ್ಣ ಕೋರ್ಚರ್ ಹಾಗೂ ಕೃಷ್ಣಪ್ಪ ಯಾನೆ ಕೃಷ್ಣಮೂರ್ತಿ ನಾಯ್ಕ್ ಬಂಧಿತ ಆರೋಪಿಗಳಾಗಿದ್ದಾರೆ. ಎಸ್ಪಿ ಎಂ ನಾರಾಯಣ್ ಹಾಗೂ ವಿಜಯ್ ಕುಮಾರ್ ಮಾರ್ಗದರ್ಶನದಲ್ಲಿ ನಡೆದ ಮಾರ್ಗದರ್ಶನ ಹಾಗೂ ಡಿವೈಎಸ್ಪಿ ಗಣೇಶ್ ಕೆಎಲ್ ಮತ್ತು ಸಿಪಿಐ ಶಶಿಕುಮಾರ್ ವರ್ಮಾ ಇದರ ನೇತೃತ್ವದಲ್ಲಿ ಈ ಕಾರ್ಯಾಚರಣೆ ನಡೆಸಲಾಗಿತ್ತು.
ಯಾರಿಗೆ ಕಳ್ಳರ ಫೋಟೋ ಕೊಡ್ತಿದ್ರು ಈಗ.
ತೋರಿಸ್ತಾರೆ. Then ಅವರು ಚಿನ್ನ ತೋರಿಸುವಂಥ ಸಂದರ್ಭದಲ್ಲಿ ಏಕಾಏಕಿ ಈ ಥರ ಏಳು ಜನ, ಆ, ಈ ಥರ ಎಂಟು ಜನ ಈ ಥರ ಎಂಟು ಜನ ಎಲ್ಲ ಅವರು ಏಕಾಏಕಿ ಇವ್ರ ಮೇಲೆ ದಾಳಿ ಮಾಡಿ ದುಡ್ಡನ್ನ ಕಿತ್ಕೊಂಡು ಇವ್ರ ಹತ್ರ ಎರಡು ಮೊಬೈಲ್ಸು ಮತ್ತು ಒಂದು ಸಾವಿರ ರೂಪಾಯಿ ದುಡ್ಡನ್ನ ಹೊಡೆದು ಅವ್ರನ್ನ ಪ್ರತಿಟ ಪ್ರತಿಭಟನೆ ಮಾಡಕ್ಕೆ ಬಂದವ್ರನ್ನೇ ಚೆನ್ನಾಗಿ ಹೊಡೆದಿದ್ದಾರೆ.
ಎಂಟು ಎಂಟು ಜನ.
ಹೀಗಾಗಿ ಹೊಡೆದು ದುಡ್ಡು ಕಸ್ಕೊಂಡು ಹೋದ ನಂತರ ಈ ವ್ಯಕ್ತಿಗಳು ನಮ್ಮ ರೂರಲ್ ಸ್ಟೇಷನ್ಗೆ ಬಂದಿದ್ದಾರೆ. ರೂರಲ್ ಸ್ಟೇಷನ್ ದರೋಡೆ ಮಾಡಿದ್ದಾರೆ. ಅದರಲ್ಲಿ ಎಂಟು ಜನ ಇದ್ದಾರೆ. ಅದರಲ್ಲಿ ಒಬ್ಬ ನನಗೆ ಗೊತ್ತಿದ್ದಾನೆ, ಬಟ್ ಅವನು ಅಂಗವಿಕಲನಾಗಿದ್ದಾನೆ. ಆ ಆ ವ್ಯಕ್ತಿ ನಮಗೆ ಒಂದು ಮೂರು ತಿಂಗಳ ಹಿಂದೆ ಮಲಪ್ಪುರಂ ಜಿಲ್ಲೆಗೆ ಸಿರ್ಸಿ ಮತ್ತೆ ಇದರ ಪ್ರದೇಶಗಳಿಂದ ಟೂರಿಸ್ಟ್ಗಳನ್ನ ಕರ್ಕೊಂಡು ಟೂರಿಸ್ಟ್ ಆಪರೇಟರ್ ಆಗಿ ನಮ್ಗೆ ಪರಿಚಯ ಆಗಿದ್ದ. ಯಾವುದೋ ಒಂದು ನಂಬರ್ ಕೊಟ್ಟಿದ್ದ, ಹಾಗಾಗಿ ನಮ್ಗೆ ಪರಿಚಯ ಇದ್ರು. ಒಂದು ಮೂರು ತಿಂಗಳಿಗೆ ಹಿಂದೆ ಆ ಮಲಪ್ಪುರಂ ಬಂದು ಇಲ್ಲಿ ಸಿರ್ಸಿನಲ್ಲಿ ಒಬ್ಬ ವ್ಯಕ್ತಿ, ವಯಸ್ಸಾದ ವ್ಯಕ್ತಿಗೆ ಒಂದು ಕೆ ಜಿ ಚಿನ್ನ ಅವರಿಗೆ ಸಿಕ್ಕಿದೆ. ಅದು ಯಾವುದೋ ಟ್ರೆಜರಿಯಿಂದ ಸಿಕ್ಕಿದೆ. ಹಾಗಾಗಿ ಅವ್ರು ಎಲ್ಲಾದರೂ ಮಾರಾಟ ಮಾಡಿದ್ರೆ ಪೊಲೀಸರಾಗಲಿ ಇನ್ನೊಬ್ಬರಾಗಲಿ ಅವ್ರನ್ನ ಅರೆಸ್ಟ್ ಮಾಡ್ತಂತ ಭಯ ಇದೆ. ಅವ್ರಿಗೆ ಸ್ವಲ್ಪ ಹಣದ ಒಂದು ವ್ಯವಸ್ಥೆ ಇದೆ. ಆ, ಹಾಗಾಗಿ ನಿಮಗೆ ಕಡಿಮೆ ಬೆಲೆಯಲ್ಲಿ ನಾನು ಆ, ಒಂದು ಕೆ ಜಿ ಆದರೆ ಒಂದು ಕೆ ಜಿ ಅಥವಾ ಅರ್ಧ ಕೆ ಜಿ ಆದರೆ ಅರ್ಧ. ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಸಚಿನ್ ತಂದೆ ಶಿವಾಜಿ ಗಾಯಕ್ವಾಡ್, ಮೂವತ್ತ್ಮೂರು ವರ್ಷ, ಉದ್ಯೋಗ ಬಂಗಾರದ ಕೆಲಸ, ಮಲಪ್ಪುರಂ, ಕೇರಳ. ಇವರು ಬನವಾಸಿಯಿಂದ ಆ, ಅಲ್ಲಿಂದ ಬಸ್ಸಲ್ಲಿ ಏನು ದುಡ್ಡು ಮತ್ತೆ ಮೊಬೈಲು ಏನೂ ಇರಲಿಲ್ಲ. ನಡ್ಕೊಂಡು ಮೊದಲ ಬಾರಿಗೆ ಅವರು ಬನವಾಸಿ ಮಲಳಗಾಂವ್ ಗ್ರಾಮದಿಂದ ಅವರು ಫಸ್ಟ್ ಯಾವ ಪೊಲೀಸ್ನ ಕಾಂಟ್ಯಾಕ್ಟ್ ಮಾಡಿದ್ರು, ನಮ್ಮ ಆ, ನಮ್ಮ ಸಿರ್ಸಿ ರೂರಲ್ ಠಾಣೆಗೆ.
ಮಳಲ್ಗಾಂವ್ ಪಕ್ಕ. ಫಸ್ಟ್ ರೂರಲ್ಗೆ ಹೋಗ್ತಾರೆ ಸರ್ ಅವರು, ಶಿರಸಿ ರೂರಲ್. ಮೇಡಮ್, ಒಂದು ನಿಮಿಷ.
ಸೊ ಎಲ್ಲರಿಗೆ ಕಂಗ್ರ್ಯಾಚುಲೇಷನ್ಸ್. ಓಕೆ.
ಶಿರಸಿ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಳಲ್ಗಾಂವ್ ಅರಣ್ಯ ಪ್ರದೇಶದಲ್ಲಿ ಓಡಾಡುತ್ತಿರುವ ನಾಲ್ಕೈದು ಕಾಡು ಕೋಣಗಳು ರೈತರ ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದ ಭತ್ತ, ಕಬ್ಬು, ಜೋಳ, ಅಡಿಕೆ, ಬಾಳೆ ಬೆಳೆಯನ್ನು ಹಾಳು ಮಾಡುತ್ತಿದ್ದು, ಬೇಸತ್ತ ರೈತರು ಅರಣ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದರು. ಇದರಿಂದ ಎಚ್ಚೆತ್ತುಕೊಂಡ ಅರಣ್ಯ ಇಲಾಖೆಯ ಅಧಿಕಾರಿಗಳಾದ ಬೋಜು ಚಾವಣ್ಣ ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮಳಲ್ಗಾಂವ್ ಭಾಗದ ಸಾರ್ವಜನಿಕರ ಸಹಾಯದೊಂದಿಗೆ ಕಾಡು ಕೋಣಗಳನ್ನು ಬೇರೆ ಅರಣ್ಯ ಪ್ರದೇಶಕ್ಕೆ ಓಡಿಸಲು ಪಟಾಕಿ ಸಿಡಿಸಿ ಓಡಿಸುವ ಕಾರ್ಯ ನಡೆಸಿದರು.
ಇತ್ಲ ಒಂದ್ ಎರಡು ಜನ ಉರಿ ಹಿಂಗ್ ಬರ್ರಿ.
ಅತ್ಲಂದ ಉಂಡನ ಕಟ್ಟೆ ಒಂದು ಒಬ್ಬರನ್ನ ಅತ್ಲಂದ ತರ್ಬೇಕು.
ಇಲ್ಲ, ಗೆಸ್ ಮಾಡಿ ನೀವು ಎಲ್ಲಿ ಯಾವ ಬದಿಗೆ ಇರ್ಬೋದು ಅಂತ.
ಇದ ಬದಿ ಇರ್ತಂತೀರ?
ಹೌದನ?
ಇಲ್ಲಿ ಇರ್ತಾವು, ಇಲ್ಲಿ ಇರ್ತಾವ ಹಿಂಗೆ.
ಅಂದ್ರೆ ಒಬ್ಬ ಆ ಕಡೆ ಈ ಕಡೆ ಅಂತ ಬೇಡ.
ಯಾಕಂದ್ರೆ ಪ್ರತಿ ಬಂದ ಪಟಾಕಿ ಒಂದ್ಸಂದ ಅದು.
ಲೈಟರ್ ಒಂದೈತೆ ನಮ್ಮ ಹತ್ರ.
ಲೈಟ್ ಸರ್ಟಿಫಿಕೇಟ್ ಏನಾದ್ರು ಅದಕ್ಕೆ ನಾವು ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ವಿಶೇಷ ಕಾರ್ಯಾಚರಣೆ ಮಾಡುವ.
ಹೌದು
ಅಂದ್ರೆ ಅದರಿಂದ ಇಲ್ಲಿ ಎಲ್ಲಿ ಅವು ಬಂದು ವಸತಿ ಮಾಡ್ತಾ ಇದಾವ, ಅದು ಮರಿ ಇದೆ, ಅದಕ್ಕೆ ಮರಿ ತೊಂದರೆ ಆಗದ ರೀತಿಯಲ್ಲಿ ನಿಮ್ ಬೆಳೆ ಹಾನಿ ಮಾಡ್ತಾ ಇದಾವ, ಅದಕ್ಕೆ ನಾವು ಇಲ್ಲಿಂದ ಓಡಿಸ್ಲಿಕ್ಕೆ ಒಂದು ಪ್ರಯತ್ನ ಪಡುವ.
ಹಾಂ ಸರ್, ಬಂದ್ವಿ. ಇವ್ರು ಒಂದು ಐದಾರು ಜನ ಅದಾರ ಇಲ್ಲಿ. ಹಾಂ, ಆಯ್ತು ಆಯ್ತು, ಕರ್ಕೊಬರ್ರಿ ಕರ್ಕೊಬರ್ರಿ.
ಹೌದಾ? ರೈತರು ಮತ್ತು ಅರಣ್ಯ ಇಲಾಖೆ ಸಹಕಾರದೊಂದಿಗೆ ಅದನ್ನು ಕೂಡಿ ಒಂದು ಜಂಟಿ ಕಾರ್ಯಾಚರಣೆ ಮಾಡಿ ಓಡಿಸುವ.
ಹೌದು
ಅದರಿಂದ ಅದಕ್ಕೆ ಯಾವುದೇ ಇದು ತೊಂದರೆ ತೊಂದರೆ ಕೊಡೋದು ಬೇಡ ನಾವು.
ಹೌದು, ತೊಂದರೆ ಆಗೋದು ಬೇಡ ಅಂತ.
ಓಕೆ. ನಿಮ್ಮ ರೈತರ ಬೆಳೆ ಉಳಿಸ್ಬೇಕು, ಪ್ಲಸ್ ಪ್ರಾಣಿನೂ ಉಳಿಬೇಕು. ಅದಕ್ಕೆ ಎಲ್ಲರೂ ಕೂಡಿ ಒಂದು ಹೆದರಿಸಿ ಬೆದರಿಸಿ ಓಡಿಸುವ ಬರೀ. ಅದಕ್ಕೆ ಯಾವುದೇ ರೀತಿ ಒಂದು
ಅದಕ್ಕಾಗಿ ಫಸ್ಟ್ ಬಂದು ನಾನ ನಾನ ನಿಮ್ಗೆ ಹೇಳಿದ್ದೆ ಹಿಂಗೆ ಅಂತ ಹೇಳಿ.
ಓಕೆ.
ಉತ್ತರ ಕನ್ನಡ ಜಿಲ್ಲಾ ಯುವ ಕಾಂಗ್ರೆಸ್ ಚುನಾವಣೆ ಘೋಷಣೆಯಾಗಿದ್ದು, ಈ ಹಿಂದೆ ಕಾಂಗ್ರೆಸ್ ವಿದ್ಯಾರ್ಥಿ ಘಟಕದ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿದ್ದ ಸುಬ್ರಹ್ಮಣ್ಯ ಸಿರ್ಸಿಕರ್ ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ಈಗಾಗಲೇ ರಾಜ್ಯದಾದ್ಯಂತ ಯುವ ಕಾಂಗ್ರೆಸ್ ಸಮಿತಿಗಳಿಗೆ ಕಾಂಗ್ರೆಸ್ನಲ್ಲಿ ಚುನಾವಣೆ ನಡೆಯುತ್ತಿದೆ. ಅದರಂತೆ ಉತ್ತರ ಕನ್ನಡ ಜಿಲ್ಲಾ ಹಾಗೂ ತಾಲೂಕುವಾರು ಮತ್ತು ವಿಧಾನಸಭಾ ಕ್ಷೇತ್ರಗಳ ಸಮಿತಿಗಳಿಗೂ ಚುನಾವಣೆ ಘೋಷಣೆಯಾಗಲಿದ್ದು, ನಾಮಪತ್ರ ಪ್ರಕ್ರಿಯೆ ನಡೆದಿದೆ. ಈಗಾಗಲೇ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆರು ಮಂದಿ ನಾಮಪತ್ರ ಸಲ್ಲಿಕೆ ಮಾಡಿದ್ದು, ಅವರಲ್ಲಿ ಶಿರ್ಸಿಯ ಸುಬ್ರಹ್ಮಣ್ಯ ಸಿರ್ಸಿಕರ್ ಸಹ ಒಬ್ಬರು. ಇವರು ಈ ಹಿಂದೆ ಎನ್ಎಸ್ಯುಐ ಸಂಘಟನೆಯಲ್ಲಿ ಜಿಲ್ಲೆ, ರಾಜ್ಯದಲ್ಲಿಯೂ ಕೆಲಸ ಮಾಡಿ ಸಂಘಟನೆಯನ್ನು ನಡೆಸಿಕೊಂಡು ಬಂದಿದ್ದು, ಈಗ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿಯೂ ಗೆಲ್ಲುವ ವಿಶ್ವಾಸ ಹೊಂದಿದ್ದಾರೆ. ಇನ್ನು ಆಗಸ್ಟ್ ಹದಿನಾರರಿಂದ ಯುವ ಕಾಂಗ್ರೆಸ್ನಲ್ಲಿ ಆಂತರಿಕ ಚುನಾವಣೆ ನಡೆಯಲಿದೆ. ಈ ದಿನದಿಂದಲೂ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದು, ರಾಜಕೀಯವಾಗಿ ಹಾಗೂ ಸಂಘಟನೆಯ ದೃಷ್ಟಿಯಿಂದ ಮಹತ್ವದ ಚುನಾವಣೆ ಎನಿಸಿಕೊಂಡಿದೆ. ಶಿರಸಿ ತಾಲೂಕಿನ ಬದನಗೋಡು ಗ್ರಾಮ ಪಂಚಾಯತದಲ್ಲಿ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ಹಾಗೂ ಕೆಡಿಪಿ ಸಭೆ ಮತ್ತು ಒಂದೇ ಸೂರಿನಡಿ ಕಂದಾಯ ಇಲಾಖೆ, ಅಂಚೆ ಕಚೇರಿ, ಗ್ರಾಮ ಪಂಚಾಯಿತಿ, ಗ್ರಂಥಾಲಯ ಇಲಾಖೆಗಳ ನೂತನ ಆರು ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಟರಾಜ್ ಬಿ ಹೊಸೂರ್ ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅಕ್ಕಮಹಾದೇವಿ ಆಲೂರ್ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಪರಸಪ್ಪ ಪುಟ್ಟಪ್ಪ ಲಮಾಣಿ, ಕಾರ್ಯದರ್ಶಿ ದಶರಥ್ ರಾಜ್ ಬೂದಿಹಾಳಕರ್ ಹಾಗೂ ಇಲಾಖೆಯ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಗ್ರಾಮ ಸಭೆಯನ್ನು ನೋಡಲ್ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಇಲಾಖೆಯ ಅಧಿಕಾರಿಗಳು ಒಂದೇ ಸೂರಿನಡಿ ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಗ್ರಾಮ ಪಂಚಾಯತವು ಸಾರ್ವಜನಿಕರ ಪರವಾಗಿದೆ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದಂತೆ ಸಾರ್ವಜನಿಕರಿಗೆ ತಮ್ಮ ಸಲಹೆಯನ್ನು ಬಗೆಹರಿಸಿಕೊಳ್ಳಲು ಸಭೆಯಲ್ಲಿ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಅಹವಾಲು ಸ್ವೀಕರಿಸಲು ಹಾಗೂ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡುವಂತೆ ಸುದೀರ್ಘ ಏಳು ಗಂಟೆಗಳ ಕಾಲ ಗ್ರಾಮ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಯಿತು.
ಜಯ ನಮ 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 ಅನ್ಬಂದ್ಬಿಟ್ಟು ಹಂಗ ಹೋಗಿದ್ದಾರ.
ಹೇಳ್ಕೊಟ್ಟ ಮೇಲೆ ಅಂತಾರೆ.
ಜನರಿಗೆ ಭಯ ಹೇಳಕ್.
ಗಮನಕ್ಕೆ ತರೋದು ಬಹಳ ಸೂಕ್ತ ಅಂತೇಳಿ ನಾನು ಭಾವಿಸಿದ್ದೇನೆ.
ಇಲ್ಲ ಸರ್, ನಿಮ್ಮ ಈ ಒಂದು ಕೋರಿಕೆಯನ್ನು ನಾನು ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಬಿ ಎಚ್ ಒಗಳಿಗೆ ನಾವು ಇದನ್ನ ಮನ್ನಣೆ ಮಾಡಿಸ್ತೀವಿ. ಮತ್ತೆ ಕೇಳ್ತೀವಿ, ವೈದ್ಯಾಧಿಕಾರಿಗಳು ನಾಲ್ಕು ದಿವಸದ ನಿಮ್ಮ ಡೆಪ್ಯುಟೇಷನ್ ಬಗ್ಗೆ ಅದನ್ನೆಲ್ಲವೂ ಕೂಡ ಇಲಾಖೆಯಿಂದನೇ ತೀರ್ಮಾನ ಆಗಬೇಕಾಗುತ್ತೆ. ವೈದ್ಯ ಡಿ ಎಚ್ ಒ ವತಿಯಿಂದನೇ ಅದು ತೀರ್ಮಾನ ಆಗಬೇಕು.
ರೆಗ್ಯುಲರ್ ರೆಗ್ಯುಲರ್ ಡಾಕ್ಟರೇ ಬೇಕು. ಆದರೆ ಗ್ರಾಮ ಸಭೆಯಲ್ಲಿ ಪ್ರಸ್ತಾವನೆ ಆಗುವಂತ ವಿಷಯ ಸಹಜವಾಗಿ ಅದು ಪರಿಣಾಮಕಾರಿಯಾಗಿ ಕೆಲಸಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಈ ರೀತಿ ಆಗ್ತಾ ಇದೆ.
ಇಲ್ಲ ಸರ್, ಮಾತಾಡ್ತೀನಿ.
ನಾವೆಲ್ಲ ಅಪ್ಲಿಕೇಶನ್ ಕೊಟ್ಟರೆ ಅದು ರಾಜಕೀಯ ಅಂತ ತಿಳ್ಕೊಂಡ್ಬಿಡ್ತಾರೆ, ಹೌದಾ? ಹಂಗಾಗಿ ಎಲ್ಲರೂ ಒಂದೊಂದು ಪಕ್ಷಕ್ಕೆ ಒಂದೊಂದು ಪಾರ್ಟಿಗಳು ಅಂಟ್ಕೊಂಡ್ಬಿಟ್ಟಿರ್ತೇವೆ, ಯಾವುದೋ ಹಿನ್ನೆಲೆ ಅಂತ ಆಗ್ಬಿಟ್ಟಿರ್ತದೆ. ಇದು ಗ್ರಾಮ ಸಭೆ ಅಂತ ಅಂದ್ರೆ ಸಾರ್ವಜನಿಕರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.